Ullal ಪ್ರದೇಶದ ಅಭಿವೃದ್ಧಿ ಜನತೆಗಾಗಿ ಮನೆ ಕೆಲಸದ ರೀತಿಯಲ್ಲಿ ಸರ್ಕಾರದ ಕಾಮಗಾರಿಗಳನ್ನು ಪರಿಶೀಲಿಸಿ ಗುಣಮಟ್ಟವನ್ನು ನೋಡುವ ಜವಾಬ್ದಾರಿ ಸ್ಥಳೀಯರದ್ದಾಗಿದೆ ಎಂದು ವಿಧಾನಸಭಾಧ್ಯಕ್ಷ ಯು. ಟಿ. ಖಾದರ್ ಹೇಳಿದರು.
ಈ ಕೆಲಸ ಕಾರ್ಯದಿಂದ ಈ ಪ್ರದೇಶದ ಅಭಿವೃದ್ಧಿ ಅದು ನನ್ಗೆಲ್ಲ, ಅದು ನಿಮ್ಗಾಗಿ. ಇಲ್ಲಿ ಕೆಲಸ ಮಾಡುವಾಗ ಯಾರು ಕೆಲಸ ಮಾಡ್ತಾರೆ ಅವರಿಗೆ ಸಂಪೂರ್ಣವಾದ ಸಹಕಾರ ಕೊಡೋ ಜವಾಬ್ದಾರಿ ನಿಮ್ದು. ನಿಮ್ಮ ಮನೆ ಕೆಲಸ ಹೇಗೆ ಮಾಡ್ತಾರೆ ಆ ರೀತಿಯಲ್ಲಿ ಕ್ವಾಲಿಟಿ ಕೂಡ ನೋಡೋ ಜವಾಬ್ದಾರಿ ನಿಮ್ದಾಗಿದೆ.
ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಅನುದಾನದಡಿ ಉಳ್ಳಾಲ ನಗರಸಭೆಯ ವಾರ್ಡ್ 5ರ ಹಲೆಕಲ ಸಾಧು ಹಿತ್ಲು ನೀರಿನ ಚರಂಡಿ ಕಾಮಗಾರಿಗೆ ರೂಪಾಯಿ 30 ಲಕ್ಷ ಹಾಗೂ ರಸ್ತೆ ಅಭಿವೃದ್ಧಿಗೆ ರೂಪಾಯಿ 12 ಲಕ್ಷ ರೂಪಾಯಿ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. ಹಳೆಕೋಟೆಯ ತಡೆಗೋಡೆ ಕಾಮಗಾರಿ ಉತ್ತಮ ರೀತಿಯಲ್ಲಿ ಗುತ್ತಿಗೆದಾರರು ನಿರ್ವಹಿಸಿದ್ದಾರೆ. ಅದೇ ಗುಣಮಟ್ಟವನ್ನ ಉಳಿಸಿಕೊಂಡು ಹೋಗಬೇಕು. ಉತ್ತಮವಾದ ಮಾದರಿಯಾದ ಕಾಮಗಾರಿ ಆರಂಭವಾಗಲಿ. ಸಾಧು ಹಿತ್ಲು ಕಕ್ಕೆತೋಟ ರೂಪಾಯಿ 13 ಲಕ್ಷ ಅನುದಾನದಡಿ ಅಡ್ಡ ರಸ್ತೆಗಳ ಅಭಿವೃದ್ಧಿ ನಡೆಸಲಾಗ್ತಾ ಇದೆ. ಇಂತಹ ರಸ್ತೆಗಳ ಅಭಿವೃದ್ಧಿಯಾದಾಗ ಪ್ರದೇಶವು ಅಭಿವೃದ್ಧಿಯಾಗಲಿದೆ. ಶಾಸಕರ ಅಲ್ಪಸಂಖ್ಯಾತ ನಗರೋತ್ಥಾನ ಅನುದಾನಗಳನ್ನ ವಿವಿಧ ಪ್ರದೇಶಗಳಿಗೆ ಮೀಸಲಿರಿಸಲಾಗಿದೆ.
ಅವ್ರು ಬಹುಶಃ ಈಗ ಹಳೆಕೋಟೆಯ ಆ ತಡೆಗೋಡೆ ಕೆಲಸ ಅವ್ರು ಮಾಡಿದ್ದು ಎಲ್ಲರೂ ಕೂಡ ಮೆಚ್ಚಿದ್ದಾರೆ. ಆ ಗೌರವ ಎಲ್ಲರೂ ಕೂಡ ತಾವು ಉಳಿಸಿಕೊಂಡು ಹೋಗುವಂತ ಕೆಲಸ ಮಾಡಬೇಕು. ನಿಮ್ಗೆ ಯಾವ ರೀತಿ ಸಹಕಾರ ಬೇಕು ಎಲ್ಲ ರೀತಿಯ ಸಹಕಾರ ಕೊಡ್ತಾರೆ. ಅವರೆಲ್ಲ ವಿಶ್ವಾಸ ಉಳಿಸುವ ರೀತಿಯಲ್ಲಿ ನಿಮ್ಮ ಕೆಲಸ ಕೂಡ ಇವತ್ತು ಆಗ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಉತ್ತಮವಾದ ಮಾದರಿಯಾದ ಕೆಲಸ ಆಗಲಿ. ಕಕ್ಕೆ ತೋಟ ಈ ಒಂದು ರಸ್ತೆಗೆ 13 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಇವತ್ತು ಅಡ್ಡ ರಸ್ತೆಗಳನ್ನು ನಾವು ಇವತ್ತು ಅಭಿವೃದ್ಧಿ ಪಡಿಸ್ತೇವೆ. ಬಹುಶಃ ಇದೊಂದು ಅಭಿವೃದ್ಧಿ ಆದರೆ ಈ ಒಂದು ಪ್ರದೇಶ ಸಂಪೂರ್ಣ ಅಭಿವೃದ್ಧಿ ಕೂಡ ಆಗಿದ್ದ ರೀತಿ ಆಗಿದೆ. ಆದ ಕಾರಣ ಬಹುಶಃ ಇನ್ನಿತರ ಕೆಲಸ ಕಾರ್ಯಗಳು ನಮ್ಮ ನಗರೋತ್ಥಾನದಿಂದ, ಶಾಸಕ ನಿಧಿಯಿಂದ, ಅಲ್ಪಸಂಖ್ಯಾತರ ನಿಧಿಯಿಂದ ಎಲ್ಲ ಕೂಡ ಅನುದಾನವನ್ನು ಈ ವಿವಿಧ ಪ್ರದೇಶ ನಾವು ಮೀಸಲಿಟ್ಟಿದ್ದೇವೆ. ಆ ಕೆಲಸ ಎಲ್ಲ ಪ್ರಾರಂಭ ಆಗಿದೆ.
ಈ ಸಂದರ್ಭ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ನಗರಸಭೆ ಸದಸ್ಯ ಯುಎ ಇಸ್ಮಾಯಿಲ್, ಬಾಜಿಲ್ ಡಿಸೋಜಾ, ರಜಿಯಾ ಇಬ್ರಾಹಿಂ, ಉಳಿಯ ಕ್ಷೇತ್ರದ ಗುರಿಕಾರರು, ಸ್ಥಾಯಿ ಸಮಿತಿ ಅಧ್ಯಕ್ಷ ಇಬ್ರಾಹಿಂ ಅಶ್ರಫ್, ಹಮ್ಜಾ, ರಾಜು ಉಳಿಯ, ಮನ್ಸೂರು ಮಂಚಿಲ, ಶರೀಫ್ ಜಾನ್ಸನ್, ಅಶ್ರಫ್, ಜಾಫರ್ ಇಬ್ರಾಹಿಂ, ಅನಿತಾ ಡಿಸೋಜಾ, ಜಬ್ಬರ್ ಸಮಾದ್, ಅಸ್ಕಾರ್ ಇಬ್ರಾಹಿಂ, ತ್ವಾಹಾ, ಇಲ್ಯಾಸ್, ಫಾರೂಕ್, ಸಪ್ವಾನ್, ಕಬೀರ್ ಮುಂತಾದವರು ಉಪಸ್ಥಿತರಿದ್ದರು.